ಅಲ್ಲ, ಬಿಫೋರ್ that ನನಗೆ ಆ ಥರ ಯಾವುದೋ ಚಾಯ್ಸ್ ಇರಲಿಲ್ಲ. ನನಗೆ ಬಿಫೋರ್ ಟಗರು ಇರೋದ್ರಲ್ಲಿ ಬೆಸ್ಟ್ ಟೀಮು ಯಾವುದಿದೆ ಆ ಥರ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದು. ಥಿಂಕ್ ಇವಾಗ ನನಗೆ ಅವಕಾಶ ಇದೆ. ಆಗ್ಲೇ ನಾನು ಮಾತಾಡ್ದಂಗೆನೆ ಖಂಡಿತ ಒಂದು ಒಳ್ಳೆ ಪಾತ್ರ, ಒಂದು ಒಳ್ಳೆ ಕಥೆ, ಒಳ್ಳೆ ನಿರ್ದೇಶಕ ಎಲ್ಲ ನೋಡಿನೇ ಸಿನಿಮಾಗಳು ಮಾಡೋದು. ಕತೆ ಅಂತ ಬಂದಾಗ I think mass ಅಂತ ಏನ್ ಕರಿತೀವಿ ಅಥವಾ ಕಮರ್ಷಿಯಲ್ ಸಿನಿಮಾ ಅಂತ ಏನ್ ಕರಿತೀವಿ, ಅದು ಇವಾಗ ತುಂಬಾ ರೀಡಿಫೈನ್ ಆಗ್ತಾ ಇದೆ, ತುಂಬಾ ರೀಡಿಫೈನ್ ಆಗ್ತಾ ಇದೆ. ನಾವು ಬೇರೆ ಬೇರೆ ಭಾಷೆಗಳಲ್ಲಿ ನೋಡ್ತಿದ್ರು ಅಥವಾ ನಮ್ಮಲ್ಲೇ ಕೆಲವೊಂದು ಸಿನಿಮಾಗಳು ನೋಡ್ತಿದ್ರು, ಸೊ ಯಾರು ಜಾಸ್ತಿ ಯಾವ ಸಿನಿಮಾ ನೋಡ್ತಾರೋ ಅವೆಲ್ಲವೂ ಮಾಸ್ ಸಿನಿಮಾಗಳನ್ನೇ. ಸೊ ಮಾಸ್ ಕ್ಲಾಸ್ ಅಂತ ಡಿವೈಡ್ ಮಾಡಕ್ ಆಗ್ಬಾರ್ದು. ಫಾರ್ ಎಕ್ಸಾಂಪಲ್, ಈಗ ಟಗರು ಅಂತ ತಗೊಂಡ್ರೆ ಡಾಲಿ ಅನ್ನೋ ಪಾತ್ರಕ್ಕೆ ಡಾಕ್ಟರ್ಸ್ ಇಂದ ಹಿಡಿದು ಡ್ರೈವರ್ಸ್ ವರ್ಗು ಎಲ್ರು ಎಲ್ರು ಇಷ್ಟಪಟ್ಟು ಅದನ್ನ ಸೆಲೆಬ್ರೇಟ್ ಮಾಡಿದ್ರು. ರತ್ನ ಪ್ರಪಂಚ ಎಲ್ಲ ವರ್ಗನೂ ಸೆಲೆಬ್ರೇಟ್ ಮಾಡ್ತು, ಬಡವರ ರಾಸ್ಕಲ್ ಎಲ್ಲ ವರ್ಗನೂ ಸೆಲೆಬ್ರೇಟ್ ಮಾಡ್ತು. I think ನಮ್ಮ ನಮ್ಗೆ ಕನೆಕ್ಟ್ ಆಗುವಂತ ಸಿನಿಮಾಗಳೆಲ್ಲವೂ ಮಾಸ್ ಸಿನಿಮಾಗಳೇನ ಅಂತ. ಸೊ ಕೋಟಿ ಕೂಡ ನನ್ ನನ್ಗೂ ಪರಮ್ ಅವ್ರಿಗೂ ಅದು ಯಾವಾಗ್ಲೂ ನಡೀತದೆ. ನಾನು ಯಾವಾಗ್ಲೂ ಕೋಟಿ ಮಾಸ್ ಫಿಲ್ಮ್ ಅಂತಾನೆ ಕರೀತಾ ಇದ್ದೆ, ಯಾಕೆಂದ್ರೆ ಆ ಪಾತ್ರ ಮಾಸ್ ಅದು. ಸೊ ಒಳ್ಳೆ ಕತೆ ಆಯ್ಕೆ ಅಂದ್ರೆ ನಂಗೆ ಗೊತ್ತಿಲ್ಲ, ನನಗ್ ಕಾಡ್ಬೇಕು ಸಿನಿಮಾ, ನನಗ್ ಕತೆ ಕಾಡ್ಬೇಕು ಅದು. ನಾನು ಇವತ್ತು ಕತೆ ಕೇಳಿ ಇನ್ನೂ ಎರಡು ದಿನ ಆದ್ರೂ ನನ್ಗೆ ಆ ಕತೆ ನನಗೆ ಮತ್ತೆ ಮತ್ತೆ ಅದು ಬರ್ತಾ ಇರ್ಬೇಕು, ಆ ತರ ಇದ್ದಾಗ ಒಪ್ಕೋತೀನಿ. ಸೊ ಕೋಟಿ ಕೂಡ ಹಂಗೆ ನಾನು ಕೇಳಿ ಒಂದ್ ವಾರ ಆದ್ರೂ ನನಗೆ ಕೋಟಿ ಕಾಡ್ತಾ ಇದ್ದ ಅವನು ಮತ್ತೆ ಮತ್ತೆ. ಅವ್ರು ಬರ್ದಿರೋ ದೃಶ್ಯಗಳು, ಆ ಸಂಭಾಷಣೆಗಳು ಎಲ್ಲವೂ ಕಾಡ್ತಾ ಇತ್ತು. ಹಂಗೆ ನನಗೆ ಕಾಡೋ ಅಂತ ಕತೆ ಪಾತ್ರ ಸಿಕ್ಕಾಗ ಆ, ಒಪ್ಕೋತೀನಿ.
But last one one and half year ಇಂದ ನೋಡಿದಾಗ ಸಿನಿಮಾ ಇಂಡಸ್ಟ್ರಿ ಇವತ್ತಿನ ಪರಿಸ್ಥಿತಿ ನೀವು ನೋಡ್ತಾ ಇದ್ದೀರಾ. ಸಿನಿಮಾ ಅಂದರೆ ಥಿಯೇಟರ್ಗಳಿಗೆ ಇರ್ತಕ್ಕಂತಹ ಆ ಒಂದು ಕ್ರೈಸಿಸ್, ಅಂದರೆ ಕ್ರೌಡ್ ಫುಲ್ ಆಗ್ತಿಲ್ಲ ಅಂತಕ್ಕಂಥದ್ದು. ಹೌದು, ಆ, ಕತೆ ಬಹಳ ಮುಖ್ಯ. ಬಟ್ ಆಲ್ ಅಪಾರ್ಟ್ ಫ್ರಮ್ this ಒಂದು ಕಮರ್ಷಿಯಲ್ ಸಿನಿಮಾ ಅಂದರೆ ದೊಡ್ಡ ಹೀರೋ ಅಥವಾ ಒಂದು ಸಕ್ಸಸ್ಫುಲ್ ಹೀರೋ ಆದವರು ಕಮರ್ಷಿಯಲ್ ಸಿನಿಮಾಗಳನ್ನ ಮಾಡೋದು ಬಹಳ ಮುಖ್ಯ ಇವತ್ತಿನ ಸಂದರ್ಭಕ್ಕೆ. ಯಾಕಂದರೆ ಥಿಯೇಟ್ರಿಗೆ ಕ್ರೌಡ್ ಫುಲ್ ಆದಾಗ ಸೊ ಥಿಯೇಟರ್ ರನ್ ಆಗುತ್ತೆ, ಜೊತೆಲಿ ಇಂಡಸ್ಟ್ರಿ ಸಸ್ಟೈನ್ ಆಗುತ್ತೆ ಅನ್ನುವಂಥದ್ದು. ಸೊ ನೀವು ತುಂಬಾ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಇದ್ದೀರಿ ಅಂತ ನಿಮ್ಗೆ ಅನ್ಸತ್ತಾ? ಅಂದ್ರೆ ಕಮರ್ಷಿಯಲ್ ಆಗಿ ಸಕ್ಸಸ್ ಆದ್ಮೇಲೆ ಅದನ್ನ ಕಂಟಿನ್ಯೂ ಮಾಡ್ಬೋದಿತ್ತಾ ಅನ್ನುವಂಥದ್ದು ಒಂದು
ಅಲ್ಲ ಇಲ್ಲ, ಡೆಫಿನೆಟ್ಲಿ ಕೋಟಿ ಕಮರ್ಷಿಯಲ್ ಸಿನಿಮಾನೇ. ಆಗ್ಲೇ ಪರಮ್ ಹೇಳ್ದಂಗೆ ಕಮರ್ಷಿಯಲ್ ಸಿನಿಮಾನೇ ಮಾಡಿರೋದು. ಇದು ಎಕ್ಸ್ಪೆರಿಮೆಂಟ್ ಅಂತಲ್ಲ, ಅಥವಾ ಏನೋ ತುಂಬಾ ಸ್ಲೋ ಸಿನಿಮಾ ಅಥವಾ ಏನೋ ಕಲಾತ್ಮಕ ಸಿನಿಮಾ ಅಂತ ನಾವೇನೋ ಡಿಫೈನ್ ಮಾಡ್ತೀವಲ್ಲ, ಡೆಫಿನೆಟ್ಲಿ ಆ ತರ ಅಲ್ಲ. ಇದು ಕಮರ್ಷಿಯಲ್ ಸಿನಿಮಾನೇ ರೀಡಿಫೈನ್ ಆಗಿದೆ ಅಷ್ಟೇ, ಕಮರ್ಷಿಯಲ್ ಸಿನಿಮಾನೇ. ಅಂಡ್ I think ಜನ ಬರ್ತಾರೆ. ಅದು ಮಾಸ್ ಅಂತ ಏನ್ ಕರಿತೀವಿ ಅದು ಥಿಯೇಟ್ರಿಗೆ ನುಗ್ಗಬೇಕು ಅಂದಾಗ ಆ ಸಿನಿಮಾಗೆ ಆ ಕ್ವಾಲಿಟಿ ಇರಬೇಕು, ಅದು ಕೋಟಿಲಿ ಇದೆ ಅಂತ ಹೇಳಿ ನಾನು ನಂಬ್ತೀನಿ. ಬರ್ತಾರೆ, ಕಮರ್ಷಿಯಲ್ ಸಿನಿಮಾನೇ ಇದನ್ನು.
ಧನಂಜಯ್ ಅವರಿಗೆ ಈ ಪ್ರಶ್ನೆ. ಆ, ರತ್ನನ್ ಪ್ರಪಂಚ ಸಿನಿಮಾದಲ್ಲೂ ಮಿಡ್ಲ್ ಕ್ಲಾಸ್ ಕತೆ ಅನ್ನುವಂಥದ್ದು, ಆ ಕಡೆ ಆ, ಬಡವರ ರಾಸ್ಕಲ್ ಬಂದಾಗ್ಲೂ ಅಂಥದ್ದೇ ಒಂದು ಕತೆ. ಈ ಟ್ರೈಲರ್ ನೋಡಿದಾಗ ಇಲ್ಲೂ ಕೂಡ ಅಂಥದ್ದೇ ಒಂದು ಆ, ಕತೆ. ಅಂದ್ರೆ ಆ, ಧನಂಜಯ್ ಅವರ ಸಿನಿಮಾದ ಕಥೆಯ ಆಯ್ಕೆ ಎಲ್ಲೋ ಒಂದ್ ಕಡೆ ಮಿಡಲ್ ಕ್ಲಾಸ್ ಕತೆಗಳನ್ನ ಹೆಚ್ಚಾಗಿ, ಅಂದ್ರೆ ಆಡಿಯನ್ಸ್ ಸೆಳೆಯುವಂತ ಒಂದು ಕತೆಗಳನ್ನ ಆಯ್ಕೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು.
ಇಲ್ಲ, ನನಗೆ ಯಾವಾಗಲೂ ನಾನು ನಾನು ನೋಡಿ ಬಂದ ಸಿನಿಮಾಗಳನ್ನ ನಾನು ಎಷ್ಟೊಂದು ನೆನಪಿಸ್ಕೋತಾ ಇರ್ತೀನಿ. ಅದು ಅಣ್ಣವ್ರ ಸಿನಿಮಾಗಳಾಗ್ಲಿ, ಅನಂತ್ನಾಗ್ ಅವ್ರ ಸಿನಿಮಾಗಳಾಗ್ಲಿ, ವಿಷ್ಣು ಸರ್ ಸಿನಿಮಾಗಳಾಗ್ಲಿ, ಯಾವತ್ತಿನ ಎಲ್ಲಾ ಸ್ಟಾರ್ಗಳು ಮಿಡಲ್ ಕ್ಲಾಸ್ ಸಿನಿಮಾಗಳನ್ನ ತುಂಬಾ ಮಾಡ್ತಾ ಇದ್ರು. ನಾ ಹೇಳ್ತಿರೋದು, ನಾವೇನೇ ಈಗ ನಾವೇ ಕಮರ್ಷಿಯಲ್ ಸಿನಿಮಾ ಅಂತ ಏನ್ ಹೀರೋಯಿಸಮ್ ಅಂತ ಏನ್ ಸಿನಿಮಾಗಳು ಕರಿತೀವಲ್ಲ, ಅದನ್ನು ಮಾಡ್ತಾ ಇದ್ರು, ಇದನ್ನು ಮಾಡ್ತಾ ಇದ್ರು. ಇವಾಗ ನಾನು ಈಗ ನಮ್ ನನ್ನ ಮುಂದಿನ ಸಿನಿಮಾಗಳು ಜನ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಒಬ್ಬ ಗ್ಯಾಂಗ್ಸ್ಟರ್ ಆಗಿನೋ ಇನ್ನೊಂದು ಆ ತರದ ಸಿನಿಮಾಗಳನ್ನು ನಾನು ಮಾಡ್ಬೇಕು, ನಾನು ಮಾಡ್ತಾ ಇರ್ತೇನೆ. ಅಟ್ the same time ಕುಟುಂಬಗಳೆಲ್ಲ ಕೂತು ನೋಡುವಂತಹ ಮಿಡಲ್ ಒಂದು ಮಿಡಲ್ ಕ್ಲಾಸ್ ಸಿನಿಮಾಗಳು ಬೇಕದಲ್ವಾ, ಮಿಡಲ್ ಕ್ಲಾಸ್ ಎಂಟರ್ಟೈನರ್ಸ್ ಬೇಕು, ನಮ್ಮ ಬದುಕಿಗೆ ತುಂಬಾ ಹತ್ರ ಆಗೋ ಸಿನಿಮಾಗಳು ಬೇಕು. ಆ, ಅದನ್ನೆಲ್ಲ ಮುಂಚೆ ಮಾಡ್ತಾ ಇದ್ರು, ಎಲ್ಲಾ ತರದ ಸಿನಿಮಾಗಳು ಬರ್ತಾ ಇತ್ತು ಅಂಡ್ ಎಲ್ಲದಕ್ಕೂ ಆಡಿಯನ್ಸ್ ಇದಾರಲ್ಲ, ಸೊ ಅವರನ್ನ ನಾವು ಕಳ್ಕೋಬಾರ್ದು. ಹಾಗಾಗಿ ಆ ತರದೊಂದು ಪ್ರಯತ್ನ. And at the same time ನನಗೆ ಪರ್ಸನಲ್ ಆಗಿ ನನ್ನ ಬದುಕನ್ನ ರಿವಿಸಿಟ್ ಮಾಡುವಂತ ಒಂದ್ ಕೆಲಸ ಆಗುತ್ತೆ ಅದ್ರಲ್ಲಿ, ಆ ತರದ ಸಿನಿಮಾಗಳು ಮಾಡಿದಾಗ. ಆ ಹಂಗಾಗಿ ಇಷ್ಟ ಆಗುತ್ತೆ.